ಎಲ್ಲರಿಗೂ ನಮಸ್ಕಾರ. Welcome to Maruthi Real Estate. ಈ ಒಂದು ಏನು ನಾನು ಇವತ್ತು ವಿಡಿಯೋದಲ್ಲಿ ತೋರಿಸಿರೋ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು Doddabidarakallu. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಒಂದು ಟೂ ಇಂದ two point five kilometre distance. ನೋಡಿ, ಫ್ರಂಟ್ ಎಲಿವೇಶನ್ ಎಲ್ಲ ತೋರಿಸಿದೆ. ಈಗ ಪಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಪಾರ್ಕಿಂಗಲ್ಲಿ ಆರಾಮ್ಸೆ ಎರಡು ಕಾರ್ನ ನಿಲ್ಲಿಸ್ಕೊಳ್ಳೋಷ್ಟು ಜಾಗ ಇದೆ. ನೋಡಿ, ಎರಡು ಕಡೆ ವ್ಯೂವಿಂದ ತೋರಿಸ್ತಾ ಇದ್ದೀನಿ. ನಿಮಗೆ ಪ್ರಾಪರ್ಟಿ ಡೀಟೇಲ್ಸು ತಿಳಿಸ್ಕೊಡ್ತೀನಿ. ಪ್ರಾಪರ್ಟಿ ಡೀಟೇಲ್ಸ್ ಬಂದ್ಬಿಟ್ಟು thirty forty total thousand two hundred square feet. Ground ಫ್ಲೋರಲ್ಲಿ sorry west face site, north door available ಇರುತ್ತೆ. ಸಿ ಎಮ್ ಸಿ ಜೊತೆಗೆ Kaveri ವಾಟರ್ ಕನೆಕ್ಷನ್ ಇರುತ್ತೆ. ಬಿ ಬಿ ಎಂ ಪಿ ಲಿಮಿಟಲ್ಲಿ ಬರುತ್ತೆ. E swathu ಕೂಡ ಆಗಿರುತ್ತೆ. ಲೊಕೇಶನ್ ನಾನು ಆಗಲೇ ಹೇಳ್ದಂಗೆ Doddabidarakallu. ಓನರ್ ಕೋಟಿಂಗ್ ಪ್ರೈಸ್ ಒಂದು ಕೋಟಿ ಎಂಬತ್ತೈದು ಲಕ್ಷ. ಇದರ ಪ್ರಾಪರ್ಟಿ ವ್ಯಾಲ್ಯೂ ಒಂದು ಕೋಟಿ ಎಂಬತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. ಕುತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಇದು ಸೆಮಿ ಫರ್ನಿಶ್ಡ್ ಪ್ರಾಪರ್ಟಿ ಆಗಿರುತ್ತೆ. ಎಲ್ಲ ಬೆಡ್ರೂಮ್ನಲ್ಲೂ ವಾರ್ಡ್ರೋಬ್ಸ್ ಇರೋದಿಲ್ಲ. ಏನು ಮಾಸ್ಟರ್ ಬೆಡ್ರೂಮ್ ಯಾವುದ್ಯಾವ್ದು ಇದೆಯೋ ಅದಕ್ಕೆ ಮಾತ್ರ ವಾರ್ಡ್ರೋಬ್ಸ್ ಇರುತ್ತೆ. ಪ್ಲಸ್ ಕಿಚನಲ್ಲಿ ವಾರ್ಡ್ರೋಬ್ಸ್ ಇರ್ತೈತೆ. ಸೊ ಹಂಗಾಗಿ ಇದು ಸೆಮಿ ಫರ್ನಿಶ್ಡ್ ಪ್ರಾಪರ್ಟಿ ಆಗಿರುತ್ತೆ. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗು ಜೊತೆಗೆ ಟೂ ಬಿ ಎಚ್ ಕೆ ಬರುತ್ತೆ. ಫಸ್ಟ್ ಫ್ಲೋರಲ್ಲಿ ಒಂದು ಸ್ಪೇಷಿಯಸ್ ಆದ ಒಂದು ಟೂ ಬಿ ಎಚ್ ಕೆ, ಅದರ ಮೇಲೆ ಒಂದು ಟೂ ಬಿ ಎಚ್ ಕೆ plus ಒಂದು ಸಿಂಗಲ್ ಬಿ ಎಚ್ ಕೆ ಈ ಒಂದು ಪ್ರಾಪರ್ಟಿಯಲ್ಲಿ ಅವೈಲೇಬಲ್ ಇರುತ್ತೆ. ಒಟ್ಟು ನಿಮಗೆ ನಾಲ್ಕು ಮನೆಗಳು ಈ ಒಂದು ಪ್ರಾಪರ್ಟಿಯಲ್ಲಿ ಬರುತ್ತೆ. ನೋಡಿ, ಈಗ ಗ್ರೌಂಡ್ ಫ್ಲೋರ್ದು ಮನೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಟೂ ಬಿ ಎಚ್ ಕೆ ಮನೆ. ನೋಡಿ, ಸೆಟ್ ಬ್ಯಾಕ್ ತೋರಿಸ್ತೀನಿ. ಸುತ್ತ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ನಿಮಗೆ ಇಲ್ಲಿ ಎರಡು ಅಡಿ ಸೆಟ್ ಬ್ಯಾಕ್ ಇದೆ. ಈ ಕಡೆ ಒಂದು, ಈ ಕಡೆನೂ ಕೂಡ ಎರಡು ಅಡಿ ಸೆಟ್ ಬ್ಯಾಕ್ ಇದೆ. ಇನ್ನು ನಿಮಗೆ ರೈಟ್ ಸೈಡಿಗೂ ಕೂಡ ಸೆಟ್ ಬ್ಯಾಕ್ ಅವೈಲೇಬಲ್ ಇರುತ್ತೆ. ಸೊ ಆ್ಯಸ್ ಪರ್ ಏನು ಈಗಿನ recently B B M P rules ಪ್ರಕಾರನೇ ನೀಟಾಗಿ ಈ ಒಂದು ಪ್ರಾಪರ್ಟಿನ ಪ್ರೊವೈಡ್ ಮಾಡಿದ್ದಾರೆ.
ಈ ಒಂದು ಪ್ರಾಪರ್ಟಿಯಲ್ಲಿ ರೆಂಟನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಆಲ್ಮೋಸ್ಟ್ ನೀವು ಮಿನಿಮಮ್ ಅಂದರೂ ಒಂದು ಫಾರ್ಟಿ ಫೈಯಿಂದ ಫಿಫ್ಟಿ ತೌಸಂಡ್ವರೆಗೂ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾರಾದರೂ ರೆಂಟೆಡ್, ಪ್ಯೂರ್ಲಿ ರೆಂಟೆಡಿಗೆ ನೋಡ್ತಾಯಿದ್ರೆ, ನೀವು ಇದ್ಕೊಂಡು ರೆಂಟೆಡ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಒಂದು ಟ್ವೆಂಟಿ ಫೈಯಿಂದ ತರ್ಟಿ ತೌಸಂಡನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ಮೇಲೆ ಲೋನ್ ಕೂಡ ಅವೈಲೇಬಲ್ ಇರುತ್ತೆ. ಯಾರಾದರೂ ಲೋನ್ಗೆ ಹೋಗ್ತೀನಿ ಅಂದರೆ ಪ್ರೈವೇಟ್ ಬ್ಯಾಂಕಲ್ಲಿ ಈ ಒಂದು ಪ್ರಾಪರ್ಟಿ ಮೇಲೆ ಲೋನ್ ಸಿಗುತ್ತೆ. ಅದು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ರೇಟ್ ಆಫ್ ಇಂಟ್ರೆಸ್ಟು ಡಿಪೆಂಡ್ ಆಗಿರುತ್ತೆ. ಸೊ ಯಾರಾದರೂ ಈ ಒಂದು ಪ್ರಾಪರ್ಟಿ ಅಲ್ಲದೆ ಬೇರೆ ಏನಾದರೂ ಪ್ರಾಪರ್ಟಿ ತೊಗೊಂಡಿದ್ರೆ ಲೋನ್ ಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಅದಕ್ಕೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ಅಲ್ಲದೆ ಯಾರಾದರೂ ನಿಮ್ಮ ಪ್ರಾಪರ್ಟಿಗಳನ್ನ ಸೇಲ್ ಮಾಡ್ತಾಯಿದ್ರೆ ದಯವಿಟ್ಟು ನನಗೆ ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. ನನ್ನ ಚಾನಲಲ್ಲಿ ನಿಮ್ಮ ಯಾವ ಪ್ರಾಪರ್ಟಿ ಸೇಲ್ಗಿರುತ್ತೋ ಅದನ್ನು ನಾನು ವೀಡಿಯೋ ಮಾಡಿ ಪ್ರಮೋಷನ್ ಮಾಡಿಕೊಡ್ತೀನಿ. ಯಾರಾದರೂ ಈ ಒಂದು ಪ್ರಾಪರ್ಟಿ ಅಲ್ಲದೆ ಲ್ಯಾಂಡು, ಸೈಟು, ಬೇರೆ newly construction homes, old building, new building ಯಾವ ಥರ ನೋಡ್ತಾ ಇದ್ದರೆ ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. ನೋಡಿ, ಇದು ಫಸ್ಟ್ ಫ್ಲೋರಲ್ಲಿರೋ ಸ್ಪೇಷಿಯಸ್ ಆದ ಟೂ ಬಿ ಎಚ್ ಕೆ. ಯಾರಾದರೂ ಸೈಟ್ ಇದ್ದು ಮನೆ ಕಟ್ಸ್ಕೊಡೋರು ಬೇಕು ಅಂದರೂ ಕೂಡ ನಮ್ಮ ಕಡೆ ಅವೈಲೇಬಲ್ ಇರ್ತಾರೆ. ವಿತ್ ಮೆಟೀರಿಯಲ್ ಕಾಂಟ್ರಾಕ್ಟು ಮಾಡಿಕೊಡ್ತೀವಿ, ಜೊತೆಗೆ ವಿತೌಟ್ ಮೆಟೀರಿಯಲ್ ಲೇಬರ್ ಕಾಂಟ್ರಾಕ್ಟು ಮಾಡಿಕೊಡ್ತೀವಿ. ಬನ್ನಿ, ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಗ್ರೌಂಡು ಫಸ್ಟಲ್ಲಿ ಟೂ ಬಿ ಎಚ್ ಕೆ ಮನೆ ಎರಡು ಬರ್ತವೆ. ಈಗ ಸೆಕೆಂಡ್ ಫ್ಲೋರಲ್ಲಿ ಎಂಟ್ರಿ ಆಗಿದ್ದೀನಿ. ಇಲ್ಲೂ ಒಂದು ಟೂ ಬಿ ಎಚ್ ಕೆ ಜೊತೆಗೆ ಒಂದು single B H K available ಇರುತ್ತೆ.
ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಮೆಂಬರ್ ಆಗ್ಬೋದು. ಜೊತೆಗೆ ಸಿಂಪಲಾಗಿ ಕಾಂಟ್ರಿಬ್ಯೂಷನ್ ಮಾಡ್ತೀನಿ ಅಂದರೆ ಸೂಪರ್ thanks ಅಂತ ಈ ಒಂದು ವಿಡಿಯೋ ಕೆಳಗಡೆ ಆಪ್ಷನ್ ಇರುತ್ತೆ, ಅಲ್ಲೂ ಕೂಡ ಹೋಗಿ ಒಂದು ಸ್ಮಾಲ್ ಅಮೌಂಟಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಫೈನಾನ್ಷಿಯಲಿ ಒಂದು ಚಿಕ್ಕ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡೋದು. ಆ ಕಡೆ ಡಬಲ್ ಬೆಡ್ರೂಮ್ ಇತ್ತು, ಈ ಕಡೆ ಸಿಂಗಲ್ ಬಿ ಎಚ್ ಕೆ ಇದೆ. ಎಲ್ಲ ಮನೆಗಳು ತುಂಬಾ ಸ್ಪೇಷಿಯಸ್ ಆಗಿರೋದ್ರಿಂದ ನೀವು ರೆಂಟನ್ನ ಇನ್ನೂ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಮೇಯ್ನ್ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ತರ್ಟಿ ಫಾರ್ಟಿ, ಮೂವತ್ತಕ್ಕೆ ನಲ್ವತ್ತು, ಟೋಟಲ್ ಸಾವಿರದ ಇನ್ನೂರು ಅಡಿ ಈ ಒಂದು ಪ್ರಾಪರ್ಟಿ ಇರೋದು. ಒಟ್ಟು ಬಿಲ್ಡಪ್ ಏರಿಯಾ ನಿಮಗೆ ತರ್ಟಿ ಏಯ್ಟ್ ಚದರಡಿ ಬರುತ್ತೆ. ವೆಸ್ಟ್ ಫೇಸ್ ಸೈಟ್ ಆಗಿರುತ್ತೆ. North door available ಇರ್ತವೆ. ಬಿ ಬಿ ಎಂ ಪಿ ಲಿಮಿಟಲ್ಲಿ ಬರುತ್ತೆ. E swathu ಕೂಡ ರೆಡಿ ಇರುತ್ತೆ. ಸಿ ಎಮ್ ಸಿ ಜೊತೆಗೆ Kaveri ವಾಟರ್ ಅವೈಲೇಬಲ್ ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಒಂದು ಕೋಟಿ ಎಂಬತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಆಗುತ್ತೆ. ನೀವು ಯಾವುದೇ ಪ್ರಾಪರ್ಟಿ ವಿಡಿಯೋದಲ್ಲಿ ನೋಡಿ ಒಂದ್ಸರಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ಮೇಲೆ ಆಮೇಲೆ ಈ ಒಂದು ಪ್ರಾಪರ್ಟಿ ನಾನು ರೇಟಿಗೆ ಬರೋಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಒಂದ್ಸರಿ ಡಿಸ್ಕಸ್ ಮಾಡಿದ್ರೆ ನಿಮಗೆ ನಿಮ್ಮ ಪ್ರಾಪರ್ಟಿ ನಿಮ್ಮ ಏನು ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ರೇಟಲ್ಲಿ ಸಿಕ್ಕಿದ್ರೂ ಸಿಗ್ಬೋದು. ನೋಡಿ, ಸುತ್ತಮುತ್ತ ಲೊಕೇಶನ್ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. Any anyway friends, thank you for watching.